ಇವರೊಬ್ಬರದೇ ಆಸ್ತಿ ಹೋಗಲಿಲ್ಲ ಅಲ್ಲಿ. ನೋಡಿ, ನಮ್ಮ ಮಹಾನ್ ನಾಯಕರು, ವಿರೋಧ ಪಕ್ಷ ನಾಯಕರಾಗಿರ್ತಕ್ಕಂಥ JSS CN Manjegowda, GT Deve Gowda, UKN Shekhar ಮತ್ತು CN Manjegowda, H Vishwanath, Gangaraju, CN Manjegowda, junior Mahadevaswamy, junior Shivakumar, Sara Mahesh, ಇವರು ಎಲ್ಲರದೂ ಆಸ್ತಿ ಇತ್ತು. ಎಲ್ಲರ ಆಸ್ತಿಗಳು ಸಹ ಹೋಯಿತು. ಎಲ್ಲರ ಆಸ್ತಿ ಹೋದ್ಮೇಲೆ ಎಲ್ಲರೂ ಕೂಡ ಏನು ಮೂಡ ತೀರ್ಮಾನ ಮಾಡಿತ್ತು, 50-50 ರೇಷ್ಯೂ, ಅಂದರೆ ಭೂ ಮಾಲೀಕರಿಗೆ 50%, ಆ ಮೂಡದವ್ರಿಗೆ 50%. ಅದರಲ್ಲಿ ಏನು ಮಾಡ್ತಾರೆ, ಲೇಔಟ್ ಮಾಡಬೇಕಾದಾಗ ಆ ಪಾರ್ಕು, ರಸ್ತೆ ಎಲ್ಲವನ್ನು ಕಳೆದು ಎಲ್ಲ ಸೇರಿಕೊಂಡ್ರೆ 1,30,000 ಚದರಡಿ ಆಗ್ತದೆ. ಆ 30,000 ಚದರಡಿಯಲ್ಲಿ ಇವರು 50% ರಸ್ತೆ, ಪಾರ್ಕು, CAಗೆ ಹೋದರೆ ಏನು ಉಳಿಕೆ ಆಗುತ್ತೋ ವಿಸ್ತೀರ್ಣ, ಅದರಲ್ಲಿ ಮಾತ್ರ ಕ್ಲೈಮ್ ಮಾಡಿದ್ದಾರೆ. ಕ್ಲೈಮ್ ಮಾಡಿ ಈ ಒಬ್ಬರು ಪಾರ್ವತಿ ಮೇಡಮ್ ಒಬ್ಬರಿಗೆ ಕೊಟ್ಟಿಲ್ಲ ಆಸ್ತಿನ, ಈ ಎಲ್ಲ ಮುಖಂಡರು ತಗೊಂಡಿದ್ದಾರೆ. ಎಲ್ಲ ಮುಖಂಡರು ಕೂಡ ಸರಿಸಮಾನ ಹಂಚಿಕೆ ಮಾಡಿದ್ದಾರೆ. ಈ ಹಂಚಿಕೆ ಮಾಡಿರ್ತಕ್ಕಂಥ ಕೂಡ ಸನ್ಮಾನ್ಯ ಬೊಮ್ಮಾಯಿಯವರ ಸರ್ಕಾರದಲ್ಲಿ, BJP ಸರ್ಕಾರದಲ್ಲಿ ಹಂಚಿಕೆ ಮಾಡಿರ್ತಕ್ಕಂಥದ್ದು. ಮತ್ತು ಸ್ಪಷ್ಟವಾಗಿ ಹೇಳ್ತಾರೆ, ಈ ಕಡಿಮೆ ಬೆಲೆ ಮಾಡ್ತಕ್ಕಂಥ ಸೊತ್ತನ್ನು ಕೊಟ್ಟು ಹೆಚ್ಚುವರಿ ಬೆಲೆಯನ್ನು ತಗೊಂಡಿದ್ದಾರೆ ಅಂತೇಳಿ ಆಪಾದನೆ ಮಾಡ್ತಾರೆ. ಎಲ್ಲೂ ಕೂಡ ಸಿದ್ದರಾಮಣ್ಣವರಾಗಲಿ, ಪಾರ್ವತಿ ಮೇಡಮ್ ಅವರಾಗಲಿ ನಮಗೆ ಇಂಥದ್ದೇ ಜಾಗದಲ್ಲಿ ಕೊಡಿ ಅಂತವರು ಅರ್ಜಿಯನ್ನು ಹಾಕಿಲ್ಲ. ಪರ್ಯಾಯವಾಗಿ ಸ್ಥಳ ಕೊಡಿ ಕೇಳಿದ್ದನ್ನು ಹೊರತುಪಡಿಸಿದರೆ ಬೆಲೆ ಬಾಳತಕ್ಕಂಥ ಏರಿಯಾದಲ್ಲೇ ಕೊಡಿ ಅಂತೇನು ಅವರ ಅರ್ಜಿನೂ ಹಾಕಿಲ್ಲ, ಇನ್ಫ್ಲೂಯೆನ್ಸು ಮಾಡಿಲ್ಲ. ಸಿದ್ದರಾಮಣ್ಣವರು ಮುಖ್ಯಮಂತ್ರಿ ಆಗಿದ್ದ ಆಗ್ಬೋದು, ಹಿಂದೆ ಆಗ್ಬೋದು, ವಿರೋಧ ಪಕ್ಷದ ನಾಯಕರಾಗಿದ್ದ ಆಗ್ಬೋದು, ಯಾವತ್ತೂ ಕೂಡ ಅವರ ಪತ್ರವನ್ನು ಬರೆದಿಲ್ಲ, ಯಾವುದೇ ಅಧಿಕಾರಿಗಳಿಗೆ ಒಂದು ಒತ್ತಡವನ್ನು ಹಾಕಿಲ್ಲ. ನನಗೆ ಸ್ಪಷ್ಟ ಮಾಡ್ತೇನೆ. ಈ ಹಗರಣಕ್ಕೂ, ಇದು ಹಗರಣವೇ ಅಲ್ಲ, ಏನು ನೀವು ಹಗರಣ ಅಂತ ಭಾವಿಸ್ತೀರಿ, ಇದು ಹಗರಣವೇ ಅಲ್ಲ. ಇದರಲ್ಲಿ ಸಿದ್ದರಾಮಣ್ಣವರ ಪಾತ್ರ ಏನೇನೂ ಇಲ್ಲ.